ಒಂದು ಬ್ಯಾಚು ಒಂದು ಸಾವಿರ ಕೋಳಿ ಸಾಕಿದ್ರೆ ಒಂದು ಲಕ್ಷ ಗಂಟ ಆದಾಯ ಮಾಡ್ಬೋದು. ಕಸ ಬೀಳುತ್ತೆ ಮೇಯ್ನು, ತೋಟಕ್ಕೆ ಒಳ್ಳೆ ಗೊಬ್ಬರ ಆಗುತ್ತೆ. ಅಡಿಕೆ ಕೂಡ ಕೆಂಚಿಗೆ ಪೂರಾ ವೀಕ್ ಆಗ್ಬಿಟ್ಟಿತ್ತು.
ಹಾಂ
ಈ ಸಿ ಬ್ಯಾಚ್ ಕೋಳಿ ಬಿಟ್ಟ ಮೇಲೆ ಪೂರಾ ಕಪ್ಪು ಬಂದೈತೆ. ಕೆಲಸ ಇಲ್ಲವೇ ಇಲ್ಲ ನೋಡಿ. ಬೆಳಗ್ಗೆ ಬಂದು ಬಾಗಿಲು ತೆಗ್ದು ಹೋಗಿದ್ದು ಹನ್ನೆರಡು ಗಂಟೆ ಗಂಟೆ ಮೇಯ್ದ. ಬ್ರೂಡಿಂಗ್ ಸೆಟಪ್ ನಮ್ಮದಿದು.
ಹ್ಞೂ
ಮನೆ ಹತ್ರ ನಿಯರಲ್ಲಿ ಹತ್ರ ಇರಲಿ ಅಂತ ಮಾಡ್ಕೊಂಡಿದ್ದು. ನಮ್ಮ ಹೆಸರು ಶಶಿ ಅಂತ ಹೇಳಿ.
ಹಾಂ
ನಾವು ಪ ವೈಂಡಿಂಗ್ ಕೆಲಸ ಮಾಡೋದು. ಇದು ಸಬ್ ಕೆಲಸವಾಗಿ ಒಂದು ಕೋಳಿ ಶೆಡ್ ಅಂತ ಹೇಳಿ ಮಾಡಿದ್ದೀವಿ.
ಹ್ಞೂ
ನಾಟಿ ಕೋಳಿ, ಮೈಸೂರು ನಾಟಿ ಕೋಳಿ ಶೆಡ್ಡು ಅಂತೇಳಿ.
ಹ್ಞೂ
ನಮಗೆ ಸಾಗರ್ ಸರ್ ಅವರು ಚೆನ್ನಾಗೇ ಇದು ಮಾಡಿ ಎಲ್ಲ ಪಿಳ್ಳೆ ಎಲ್ಲ ಕೊಟ್ಟು ಚೆನ್ನಾಗಿ ಮಾಡಿದ್ರು.
ಹ್ಞೂ ಹ್ಞೂ
ಬನ್ನಿ ನಮ್ಮ ಶೆಡ್ ನೋಡೋಣ ಒಳಗಡೆ ಹೋಗಿ.
ಹ್ಞೂ ಹೆಂಗೆ ನೀವು ಶುರು ಮಾಡೋಕ್ಕಿಂತ ಹೆಂಗೆ ಅನ್ಸಿದ್ದು?
ಶುರು ಮಾಡು ಯೂಟ್ಯೂಬಲ್ಲಿ ನೋಡ್ತಾ, ಹಿಂಗೆ ಯೂಟ್ಯೂಬ್ ನೋಡ್ತಾ ಒಂದು ಟೈಮಲ್ಲಿ ಯೂಟ್ಯೂಬ್ ನೋಡ್ತಾ ಕಲ್ತ್ಕೊಂಡಿದ್ದು, ನೋಡಿದ್ದು ನಾವು.
ಹ್ಞೂ
ನೋಡಿ ಹಂಗೆ ಶುರು ಮಾಡೋಣ ಅಂದ್ಬಿಟ್ಟು ಮಾಡ್ದು ಮಾಮೂಲಿಯಾಗಿ.
ಹ್ಞೂ
ಚೆನ್ನಾಗಿ ವರ್ಕ್ ಆಯಿತು. ಫಸ್ಟ್ ಬ್ಯಾಚಲ್ಲೇ ಒಳ್ಳೆ ಆದಾಯನೇ ಬಂತು.
ಹ್ಞೂ
ಹಂಗಾಗಿ ಮಾಡ್ತಾ ಬಂದು ಈಗ ಇದಾಲೇ ಇದಾಲೇ ಫಸ್ಟ್ ಬ್ಯಾಚು ಎಂಟುನೂರೇನೋ ಬಿಟ್ಟಿದ್ದು.
ಹ್ಞೂ ಫಸ್ಟ್ ಬ್ಯಾಚ್ ಎಷ್ಟು ಬಿಟ್ಟಿದ್ರಿ? ಹ್ಞೂ
ಇದಾಲೇ ಆರನೇ ಬ್ಯಾಚು ಏಳನೇ ಬ್ಯಾಚ್ ಇದು ಆರನೇ ಬ್ಯಾಚ್ ಇದು ಆಲಯ.
ಹ್ಞೂ
ಚೆನ್ನಾಗಿ ಬರ್ತೈತೆ ಕೋಳಿ, ಒಳ್ಳೆ ಆದಾಯ ಐತೆ.
ಹ್ಞೂ ಹ್ಞೂ
ಆದಾಯದಲ್ಲಿ ಏನು ಕಳಪೆ ಇಲ್ಲ. ಅಂದರೆ ಮತ್ತು ತೋಟ ಇದ್ದರೆ ತೋಟಕ್ಕೆ ಒಳ್ಳೆ ಗೊಬ್ಬರ ಆಗುತ್ತೆ.
ಹ್ಞೂ ಇದರಲ್ಲಿ ಒಳ್ಳೆ ಲಾಭ ಇದೆ ಅಂತ ಹೇಳಿದ್ರಿ, ಯಾವ ಥರ ಲಾಭ ಅಂತ ತಿಳಿಸ್ಕೊಡ್ಬೋದಾ?
ಲಾಭ ಅಂತಂದರೆ ಒಂದು ಕೋಳಿ ಒಂದು ಹುಂಜ ಬಂದು ಒಂದು ಎಂಟುನೂರು ಹುಂಜ ಬಂತು ವೆಯ್ಟ್ ಅಂದರೆ ನಮಗೆ ಒಂದು ನೂರ ಐವತ್ತು ರೂಪಾಯಿ ಖರ್ಚು ಬಂದಿರುತ್ತೆ ಒಂದು ಕೋಳಿಗೆ.
ಹ್ಞೂ ಹ್ಞೂ
ಒಂದು ಎಂಟುನೂರು ಬಂತು ಅಂತಂದರೆ ಅಲ್ಲಿಗೆ ಒಂದು ಕೆ ಜಿ ಮುನ್ನೂರು ರೂಪಾಯಿ ಹಂಗೆ ಸೇಲ್ ಆದ್ರೂ ನಾನ್ನೂರಿಂದ ಐನೂರು ಐನೂರು ರೂಪಾಯಿ ತನಕ ಆದಾಯ ಬರುತ್ತೆ.
ಹ್ಞೂ
ಅಲ್ಲಿಗೆ ನೂರೈವತ್ತು ರೂಪಾಯಿ ತೆಗೆದ್ರೂ ಇನ್ನು ಮುನ್ನೂರೈವತ್ತು ರೂಪಾಯಿ ಒಂದು ಕೋಳಿಗೆ ಆದಾಯ ಬರುತ್ತೆ.
ಹ್ಞೂ
ಕಸ ಬೀಳುತ್ತೆ ಮೇಯ್ನು, ತೋಟಕ್ಕೆ ಒಳ್ಳೆ ಗೊಬ್ಬರ ಆಗುತ್ತೆ. ಮುನ್ನೂರು ರೂಪಾಯಿ ಆದಾಯ ಏನು ಕಮ್ಮಿ ಆದಾಯ ಇಲ್ಲ ಸರ್.
ಹ್ಞೂ ಇಲ್ಲೇ ಕೊಡೋದಾದ್ರೆ ಏನು ರೇಟಿಗೆ ಕೊಡ್ತೀರಾ?
ಹಾಗಾಗಿ ತೊಂದರೆ ಇಲ್ಲ. ಇಲ್ಲೇ ನಾನು ಮುನ್ನೂರು ರೂಪಾಯಿನೇ ಕೊಡೋದು ನಾನು.
ಹ್ಞೂ
ಈಗ ಈ ರೇಂಜಲ್ಲಿ ಬಂದರೆ ಮುನ್ನೂರು ರೂಪಾಯಿನೇ ಕೊಡ್ತೀನಿ ಇವಾಗಲೂ.
ಟೇಸ್ಟಲ್ಲಿ ಯಾವ ಥರ ಇರುತ್ತೆ?
ಟೇಸ್ಟ್ ನಾ ಮಾಮೂಲಿ ನಾಟಿ ಕೋಳಿ ಆಚೆ ಏನು ಸೊಪ್ಪು ಸೆದೆ ಹಾಕೊಂಡು ತಿನ್ಕೊಂಡದ್ದು ಚೆನ್ನಾಗಿರೋ ಮೇ ಮೇಯೋದ್ರಿಂದ ನಾಟಿ ಕೋಳಿ ಪ್ಯೂರ್ ನಾಟಿ ಕೋಳಿ ಥರನೇ ಇರುತ್ತೆ.
ಹ್ಞೂ ಹ್ಞೂ
ಯಾಕೆ ನಾವು ತಿಂದಿದ್ದೀವಲ್ಲ, ನೋಡಿದ್ದೀವಿ, ತಿಂದವ್ರು ಅಕ್ಕಪಕ್ಕ ತೊಗೊಂಡೋದವರು ತಿಂದವ್ರು ಹೇಳ್ತಾರಲ್ಲ, ಹಂಗಾಗಿ ಪ್ಯೂರ್ ನಾಟಿ ಕೋಳಿ ಥರನೇ ಇರುತ್ತೆ.
ಹ್ಞೂ ಎಷ್ಟು ಅವರ್ ಕೆಲಸ ಇದೆ ಡೈಲಿ ನಿಮಗೆ?
ಕೆಲಸ ಇಲ್ಲವೇ ಇಲ್ಲ ನೋಡಿ. ಬೆಳಗ್ಗೆ ಬಂದು ಬಾಗಿಲು ತೆಗ್ದು ಹೋಗಿದ್ದು ಹನ್ನೆರಡು ಗಂಟೆ ಗಂಟೆ ಮೇಯ್ದ. ಬಿಸಿಲು ಜಾಸ್ತಿ ಇರೋದ್ರಿಂದ ಒಳಗೆ ಕೂಡಾಕಿದ್ವಿ ಇವಾಗ.
ಹ್ಞೂ
ಇನ್ನು ಸಾಯಂಕಾಲ ಬಂದು ನಾಲ್ಕು ಗಂಟೆಗೆ ಬಂದು ಬಾಗಿಲು ತೆಗೆದ್ರೆ ತಿರ್ಗಾ ಸಾಯಂ ಏಳು ಗಂಟೆ ಗಂಟ ಆಚೆ ಮೇಯುತ್ತೆ. ಇನ್ನು ಸಾಯಂಕಾಲ ಏಳು ಗಂಟೆ ಕತ್ತಲೆ ಆಗುತ್ತೆ, ಅದೇ ಒಳಗೆ ಬಂದ್ಬಿಡುತ್ತೆಲ್ಲ ಪೂರ. ಅವಾಗ ಒಂಚೂರು ಫೀಲ್ಡ್ ಹಾಕ್ಬಿಟ್ಟು ಹೋಗಿ ಬಾಗಿಲು ಹಾಕೊಂಡು ಹೋದರೆ ಮುಗೀತು. ಏನು ಕೆಲಸ ಅನ್ನೋದಿರಲ್ಲ, ತೊಂದರೆ ಇಲ್ಲ.
ಒಂದು ತಿಂಗಳಾದ್ಮೇಲೆ ಮತ್ತೆ ಡೆತ್ ಆಗೋದು ಆ ಥರ ಆಗುತ್ತಾ?
ಇಲ್ಲ ಇಲ್ಲ ಒಂದು ತಿಂಗಳಲ್ಲ, ಇಪ್ಪತ್ತೈದು ದಿನ ಸ್ಟಾರ್ಟ್ ಆವ ಅವಾಗ ಇಪ್ಪತ್ತೈದು ದಿನದಿಂದ ಸಣ್ಣ ಫೀಲ್ಡಲ್ಲಿ ಏಟಾಗಿತ್ತು ಅಷ್ಟೇ.
ಹ್ಞೂ
ಅಂದರೆ ಬ್ರೂಡಿಂಗ್ ಪ್ರಾಬ್ಲಮ್ ಆದರೆ ಮತ್ತು ಏನಾರ ಫೀಲ್ಡ್ಗೆ ತಿಂದೇ ಇದ್ದದ್ದು, ಇಲ್ಲ ಮೆಡಿಸನ್ ಏನೋ ಪ್ರಾಬ್ಲಮ್ ಆದರೆ ಮಾತ್ರ ಸಣ್ಣ ಫೀಲ್ಡಲ್ಲಿ ಹೋಗುತ್ತೆ.
ಹ್ಞೂ
ತಿರ್ಗಾ ಸಾ ಸತ್ತಿರೋದು ಇದಾಗಿ ತೊಂದರೆ ಇಲ್ಲ.
ಕೋಳಿಗಿಂತನೇ ಶೆಡ್ ಮಾಡಿಸಿದ್ದ ಇದು?
ಹೌದು, ನಾಟಿ ಕೋಳಿಗೆ ಅಂತಲೇ ಮಾಡಿದ್ದು ನಾವು ಶೆಡ್ಡು.
ಹ್ಞೂ
ನಾವು ಬೈಲಲ್ಲಿ ಮಾಡಬೇಕು ಅನ್ನೋ ಇದಿರಲಿಲ್ಲ, ನಾಟಿ ಕೋಳಿಗೆ ಅಂತಲೇ ಮಾಡಿದ್ದು. ಅಲ್ಲಿ ಬೇರೆ ಶೆಡ್ಡಲ್ಲಿ ಮಾಡಿದ್ದೆ ನಾನು ಆಲ್ರೆಡಿ.
ಹ್ಞೂ
ಹಂಗಾಗಿ ಅದಕ್ಕೆ ಅದು ನೋಡ್ಕೊಂಡು ಯಾವ ಥರ ಬೇಕೋ ಅದನ್ನು ಶೆಡ್ಡನ್ನು ನಾವು ಮಾಡ್ಕೊಂಡು.
ಇದು ಎಷ್ಟು ಖರ್ಚಾಯಿತು? ವಿಸ್ತೀರ್ಣ ಎಷ್ಟಿದೆ?
ಐವತ್ತು ಐವತ್ತೊಂದು ಅಡಿ ಉದ್ದ ಇದೆ, ಇಪ್ಪತ್ತ ಐದು ಅಡಿ ಅಡ್ಡ ಇದೆ.
ಹ್ಞೂ
ಗೋಡೆ ಒಂದು ಬೇರೆ ಕಲ್ಲು ಹಾಕಿಸ್ಕೊಂಡೆ ಬಿಟ್ಟು ಬಿಟ್ಟರೆ ಮಿಕ್ಕಿದ ನಾನೇ ಮಾಡ್ಕೊಂಡಿದ್ದು. ಸೀಟ್ ಹಾಕಿ ವೆಲ್ಡಿಂಗ್ ಎಲ್ಲ ನಾನೇ ಮಾಡಿದ್ದೀನಿ. ಹಂಗೆ ಒಂದು ಎರಡು ಎರಡೂವರೆ ಲಕ್ಷ ಖರ್ಚು ಬಂದಿದೆ.
ಇದು ಗೊಬ್ಬರ ಸೇಲ್ ಮಾಡ್ತೀನಿ ಅಂದ್ರೆ ಏನು ರೇಟಿಗೆ ಹೋಗುತ್ತೆ?
ಸರ್ ಗೊಬ್ಬರ ನಾವೇನು ಸೇಲ್ ಮಾಡೋದಿಲ್ಲ, ಆದರೆ ನಮ್ಮ ತೋಟಕ್ಕೆ ಒಳ್ಳೆ ಗೊಬ್ಬರ ಆಗುತ್ತೆ. ಆದರೆ ಮಾಮೂಲಿ ಐವತ್ತಡಿ ಸೇಲ್ ಮಾಡ್ತೀವಿ ಅಂತಂದರೆ ಒಂದು ಐದು ಸಾವಿರ ರೂಪಾಯಿ ಕಮ್ಮಿ ಏನು ಕೊಡೋದಿಲ್ಲ. ಈ ತೋಟ ಈ ಈ ಶೆಡ್ಡಿಂದು ಗೊಬ್ಬರ ಐದು ಸಾವಿರ ರೂಪಾಯಿ ಕಮ್ಮಿ ಏನು ಕೊಡೋಲ್ಲ. ಯಾಕೆಂದರೆ ನಮ್ಮದು ಮೂರು ತಿಂಗಳು ಇರುತ್ತಲ್ಲ ಕೋಳಿ, ಗೊಬ್ಬರ ಒಳ್ಳೆ ಗೊಬ್ಬರ ಇರುತ್ತೆ. ನಮ್ಮದೇ ತೋಟ ಇರೋದ್ರಿಂದ ನಾವೇನು ಗೊಬ್ಬರ ಸೇಲ್ ಮಾಡೋ ಹಾಗಿಲ್ಲ, ನಮ್ಮದು ತೋಟಕ್ಕೆ ಹಾಕ್ತೀವಿ.
ಈಗ ಮೂರು ತಿಂಗಳಾದ್ಮೇಲೆ ಹೇಗೆ ಮಾರ್ಕೆಟಿಂಗ್ ಮಾಡ್ತೀರಾ? ಅವರೇ ಹೋಲ್ಸೇಲರ್ ಬರ್ತಾರೆ ಆ ಥರ
ಮಾರ್ಕೆಟಿಂಗ್ ಇಲ್ಲ, ಮೂರು ಮೂರು ತಿಂಗಳಾದ್ಮೇಲೆ ಅವರು ಸಾಗರ್ ಸರ್ ಅವರೇ ರೆಫರ್ ಮಾಡ್ತಾರೆ, ಬಂತಾರೆ ಇಲ್ಲಿ ಇಲ್ಲೇ ಬರ್ತಾರೆ, ಬಂದು ತುಂಬ್ಕೊಂಡು ಹೋಗ್ತಾರೆ ಇಲ್ಲೇ. ಅವ್ರು ಎಷ್ಟು ಬೇಕೋ ಯಾವ ಟೈಪ್ ಬೇಕೋ ಅವ್ರಿಗೆ, ಹುಂಜ ಬೇಕಾ ಯಾವ ಟೈಪ್ ಬೇಕಾ ಅವ್ರು ತೊಗೊಂಡೋಗ್ತಾರೆ. ಮಿಕ್ಕಿದ್ದನ್ನು ಅವ್ರು ಬರಲಿಲ್ಲ ಅಂದರೆ ಪಕ್ಷದಲ್ಲಿ ನಾವೇ ಸೇಲ್ ಮಾಡ್ಕೊಳ್ಳೋ ಅಷ್ಟು ನಮಗೆ ಟೈಮ್ಸ್ ಇರಬೇಕು ಅಷ್ಟೆ. ನಾವೇ ಸತ್ತ ನೋಡಿ ಸದ್ಯ ಹೋಗ್ತೀವಿ.
ಉಳಿಯಲ್ಲ, ಸೇಲ್ ಆಗುತ್ತೆ.
ಇಲ್ಲ ಇಲ್ಲ ಸೇಲ್ ಆಗುತ್ತೆ. ಅಂದರೆ ಇಲ್ಲೇ ಬಂದು ದಿನ ನಾಲ್ಕು ಐದು ಕೋಳಿ ಇಲ್ಲೇ ಸೇಲ್ ಆಗುತ್ತೆ.
ಹ್ಞೂ
ಹಂಗಾಗಿ ಇಲ್ಲೇ ಮಾರ್ಕೆಟಿಂಗ್ ಚೆನ್ನಾಗೈತೆ. ನಾಟಿ ಕೋಳಿ ಆದ್ರಿಂದ ಏನು ಪ್ರಾಬ್ಲಮ್ ಇಲ್ಲ.
ಇದು ಹೊಸಬ್ರು ಮಾಡಿದ್ರೆ ಒಳ್ಳೆ ಲಾಭ ಇದೆ ಸರ್ ಇದು.
ಅಲ್ಲ ಸರ್, ಹೊಸಬ್ರು ಅಂತಂದರೆ ತೋಟ ಇದ್ದು ಮಾಡಿದ್ರೆ ಒಳ್ಳೆ ಅನುಕೂಲ ಇದೆ ಸರ್.
ಹ್ಞೂ
ಅದಕ್ಕೆ ಆಚೆ ಮೇಯೋದಕ್ಕೆ ತೋಟ ಅಂತ ಇರಬೇಕು. ಕಮ್ಮಿ ಆಗಲಿ, ಒಂದು ಹತ್ತೇ ಕುಂಟೆ ಆಗಲಿ, ಹತ್ತೇ ಕುಂಟೆ ಜಮೀನಾಗಲಿ ತೋಟ ಅಂತ ಇರಬೇಕು. ಮೇಯೋದಕ್ಕೆ ಜಾಗ ಇದ್ದರೆ ಏನು ತೊಂದರೆ ಇಲ್ಲ, ಮಾಡ್ಬೋದು.
ಖರ್ಚು ಕಡಿಮೆ ಬರುತ್ತೆ.
ಖರ್ಚು ಕಮ್ಮಿ ಬರುತ್ತೆ. ಆಚೆ ಬಿಟ್ಟು ಮೇಯಿಸಿದ್ರೆ ಖರ್ಚು ಕಮ್ಮಿ ಆಗುತ್ತೆ.
ಈಗ ಒಂದೊಂದು ಬ್ಯಾಚಲ್ಲಿ ಎಷ್ಟು ಲಾಭ ಸಿಗ್ಬೋದು ಸರ್?
ಒಂದು ಬ್ಯಾಚು ಒಂದು ಸಾವಿರ ಕೋಳಿ ಸಾಕಿದ್ರೆ ಒಂದು ಲಕ್ಷ ಗಂಟ ಆದಾಯ ಮಾಡ್ಬೋದು.
ಹ್ಞೂ ಪ್ರತಿ ಬ್ಯಾಚಲ್ಲೂ ಒಂದು ಲಕ್ಷ ಲಾಭ ಇದೆ ಕೇವಲ ಮೂರು ತಿಂಗಳಿಗೆ.
ನಿಮ್ಗೆ ಒಳ್ಳೆ ಆದಾಯ ಐತೆ ಪ್ರತಿ ಬಾರಿ. ಒಂದು ಸಾವಿರ ಕೋಳಿ ಅಂತಂದರೆ ಒಂದು ಲಕ್ಷ ರೂಪಾಯಿ. ಹಾಂ ಹೌದು, ಮೂರು ತಿಂಗಳಿಗೆ, ನಾಲ್ಕು ತಿಂಗಳಿಗೆ, ನಾಲ್ಕು ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಒಂದು ಸಾವಿರ ಕೋಳಿ ಸಾಕಿದ್ರೆ ತೊಂದರೆ ಇಲ್ಲ.
ಹಾಂ ಹ್ಞೂ ಹ್ಞೂ
ಅದರೊಳಗೆ ಅವ್ರು ಬಂದವರಿಗೆ ಇನ್ನೂರಿಪ್ಪತ್ತು ಹೋಲ್ಸೇಲ್ ರೇಟಾಗಿ ಕೊಟ್ಟರೆ ನಮ್ಗೆ ಆದಾಯ ಕಮ್ಮಿ ಆಗುತ್ತೆ. ನಾವ್ಯಾಗ ನಾವೇ ಮಾರ್ಕೆಟಿಂಗ್ ಮಾಡ್ಕೊಂಡ್ರೆ ಒಳ್ಳೆ ಆದಾಯ ಐತೆ.
ಮುನ್ನೂರು ರೂಪಾಯಿ ಮಾಡಿದ್ರೆ ಇನ್ನೂ ಲಾಭ ಜಾಸ್ತಿ, ಒಂದು ಲಕ್ಷಕ್ಕಿಂತ ಜಾಸ್ತಿ ಸಿಗುತ್ತೆ.
ಮುನ್ನೂರು ರೂಪಾಯಿ ಮಾಡಿದ್ರೆ ಒಳ್ಳೆ ಆದಾಯ ಆಗುತ್ತೆ, ಜಾಸ್ತಿ ಸಿಗುತ್ತೆ.
ಹಾಂ
ಸಾವಿರ ಕೋಳಿ ಪ್ರಾಬ್ಲಮ್ ಕಾಯಿಲೆ ಕಸಲೆ ಬರೋ ಸಾಯದಲ್ಲೇ ಬಂದರೆ ಸಾಯೋದಿಲ್ಲ, ಆಲ್ಮೋಸ್ಟ್ ಆಲ್ ಸಾಯೋದಿಲ್ಲ. ಅದನ್ನು ನಾವು ನೋಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಇರ್ತದೆ. ತೋಟದಲ್ಲಿ ಇದರೊಳಗೆ ಒಂದು ಇಷ್ಟುದ್ದ ಇತ್ತು ಹುಲ್ಲೊಂದು, ನಾಲ್ಕು ಅಡಿ ಐದು ಅಡಿ ಹೈಟು ಹುಲ್ಲೇ ಇತ್ತು ಬರೀ. ಟ್ಯಾಕ್ಟ್ರಿ ಓಡ್ಸೋಕ್ಕೆ ಅಂತ ಕರೆಸಿದ್ರೆ ಟ್ಯಾಕ್ಟ್ರವ್ರಿಗೆ ರೋಟ್ ಓಡಿಸಿ ಗ ಭೂಮಿನೂ ಗಚ್ಚಾಗಿದ್ದು ಅಲ್ದಲೇ ದುಡ್ಡು ಕೊಡಬೇಕಾಯ್ತು ಟ್ಯಾಕ್ಟ್ರಿಗೆ. ಈಗ ನೋಡಿ ಒಂದೇ ಒಂದು ಚೂರು ಕೂಡ ಹುಲ್ಲು ಬಿಟ್ಟಿಲ್ಲ, ಎಲ್ಲ ಮೇಯ್ಕೊಂಡಿದೆ.
ಹ್ಞೂ ಹ್ಞೂ ಇವೆಲ್ಲ ಕೋಳಿನೇ ಮೇಯ್ದಿರೋದು.
ಎಲ್ಲ ಕೋಳಿ ಮೇಯ್ದಿರೋದೆ. ಐದು ಅಡಿ ನಾಲ್ಕು ಅಡಿ ಐದು ಅಡಿ ಗಂಟ ಇತ್ತು.
ಹ್ಞೂ
ಮುಕ್ಕಾಲು ಎಕರೆ ಇದೆ ಇಲ್ಲಿ. ಮುಕ್ಕಾಲು ಎಕರೆಗೆ ತೆಂಗಿನ ಅಡಿಕೆ ಇದೆ. ಅಡಿಕೆಯಲ್ಲಿ ನೋಡಿ ಒಂದೇ ಒಂದು ಚೂರು ಎಲ್ಲೂ ಹುಲ್ಲು ಬಿಟ್ಟಿಲ್ಲ. ಆ ಮಟ್ಟಕ್ಕೆ ಟ್ರಾಕ್ಟ್ರಿ ಖರ್ಚು ಉಳ್ಕಂತು.
ನಿಮಗೆ ಟ್ಯಾಕ್ಟ್ರಿ ಓಡಿಸೋದು ತಪ್ಪಿತು. ಹಾಂ
ಮತ್ತು ಭೂಮಿ ಟ್ಯಾಕ್ಟ್ರಿ ಓಡಿಸಿ ರೋಟ್ ಓಡಿಸಿ ಉತ್ತಿದ್ರೆ ಉತ್ತರೆ ಭೂಮಿ ಗಚ್ಚಾಗುತ್ತೆ ಅಂತಾರೆ.
ಹಾಂ
ಟೊಳ್ಳಿದೆ ಪೂರ ಭೂಮಿ.
ಹಾಂ ಹಾಂ
ಎರಡೇ ಒಂದೇ ಬ್ಯಾಚ್ಗೆ ಪೂರ ಪಸ್ಮೆ ಆಗಿದೆ, ಧೂಳಾಗ್ಬಿಟ್ಟದೆ ಪೂರ.
ಹಾಂ ಹಾಂ
ಕೆರೆದು ಕೋಳಿ ಕೆರೆದು ಕೆರೆದು ತಿಂದು ಪೂರ ಧೂಳಾಗೋಗದೆ.
ಹೌದು ಹೌದು.
ಆ ಮಟ್ಟಕ್ಕೆ ಒಳ್ಳೆ ಇದೈತೆ. ಇಡ್ಕ ಅಡಿಕೆ ಕೂಡ ಕೆಂಚಿಗೆ ಪೂರ ವೀಕ್ ಆಗ್ಬಿಟ್ಟಿತ್ತು.
ಹಾಂ
ಈ ಸಿ ಬ್ಯಾಚ್ ಕೋಳಿ ಬಿಟ್ಟ ಮೇಲೆ ಪೂರ ಕಪ್ಪು ಬಂದೈತೆ.
ಹ್ಞೂ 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 ಹೌದು, ಗಿಡ ಎಲ್ಲ ಚೆನ್ನಾಗಿ ಬಂದಿದೆ.
ಅಡಿಕೆ ಚೆನ್ನಾಗೈತೆ, ಅಡಿಕೆ ಗಿಡ ಚೆನ್ನಾಗೈತೆ ಇವಾಗ ಅಡಿಕೆ. ಈ ಕೋಳಿ ಬಿಟ್ಟ ಮೇಲೆ ಚೆನ್ನಾಗೈತೆ. ಮೊದಲು ಇಷ್ಟು ಚೆನ್ನಾಗಿರಲಿಲ್ಲ ಅಡಿಕೆ, ತೀರಾ ಕೆಂಚಿಗೆ ತೀರಾ ಇದಾಗಿತ್ತು.
ಹಾಂ ಹಾಂ
ಈಗ ಚೆನ್ನಾಗೈತೆ, ಅಡಿಕೆ ಕೂಡ ಚೆನ್ನಾಗೈತೆ. ನೋಡಿ ಇದು ಬ್ರೂಡಿಂಗ್ ಸೆಟಪ್ ನಮ್ಮದಿದು.
ಹ್ಞೂ
ಮನೆ ಹತ್ರ ನಿಯರಲ್ಲಿ ಹತ್ರ ಇರಲಿ ಅಂತ ಮಾಡ್ಕೊಂಡಿದ್ದೀನಿ. ಫಸ್ಟ್ ದಿವಸ ಪಿಳ್ಳೆ ಬಂದ ದಿವಸ ನೋಡಿ ಹಿಂಗೆ ಸರ್ಕಲ್ ಮಾಡ್ಕೊಂಡು ಒಂದು ಡ್ರಮ್ ಇಟ್ಕೊಂಡಿದ್ದೀವಿ ನಾವು ಸೌದೆಗೋಸ್ಕರ. ಸೌದೆ ಹಾಕ್ಕೊಂಡು ಸೌದೆ ಹಾಕ್ಕೊಂಡು ಡ್ರಮ್ ಹಾಕ್ಕೊಂಡು ಡ್ರಮ್ಗೆ ಸೌದೆ ಹಾಕಿ ಹಿಟ್ಟು ಹಾಕಿ ಹಿಟ್ಟಲ್ಲಿ
ಹ್ಞೂ
ಹತ್ತು ಹತ್ತರಿಂದ ಹನ್ನೆರಡು ದಿವಸ ಡ್ರಮ್ಮಲ್ಲಿ ಸೌದೆ ಉರಿಸ್ತೀವಿ.
ಹ್ಮ್
ಈಗಾಗಲೇ ಆಲೇ ಹದಿನಾಲ್ಕು ದಿವಸ ಇವತ್ತಿಗೆ ಪಿಳ್ಳೆ, ಹಂಗಾಗೇನಿಲ್ಲ.
ಹ್ಮ್
ನೀರು ಇಕ್ಬೇಕು, ಮತ್ತು ನೀರು ಫೀಲ್ಡ್ಸು ಫೀಲ್ಡು ಎಲ್ಲ ಮಾಡಿ ಹದಿನಾಲ್ಕು ದಿನ ಇವತ್ತಿಗೆ ಪಿಳ್ಳೆ.
ಹ್ಮ್ ಹ್ಮ್ ಅವ್ರು ನಿಮ್ಗೆ ಒನ್ ಡೇ ಕೊಡ್ತಾರೆ.
ಆರುನೂರು ಪಿಳ್ಳೆ ಇದೆ ಇಲ್ಲಿ. ಫಸ್ಟ್ ಫಸ್ಟ್ ದಿನದ ಪಿಳ್ಳೆ ಬಂದ ದಿವಸ ಪೇಪರ್ ಹಾಕಿರ್ತೀವಿ. ಒಂದು ದಿವಸ ಒನ್ ಡೇ ಪೇಪರ್ ಮೇಲೆ ಇರುತ್ತೆ, ಅದು ಪೇಪರ್ ಮೇಲೆಲ್ಲ ಫೀಲ್ಡ್ ಹಾಕಿ
ಹಾಂ ಹ್ಮ್ ಸರ್, ಇದು ಡ್ರಮ್ ಏನಕ್ಕೆ ಇಟ್ಟಿರೋದ?
ಡ್ರಮ್ಮು ಸೌದೆ ಹಾಕೋದು ಒಳಕ್ಕೆ. ಸೌದೆ ಹಾಕಿ ಗರಿ ಹಚ್ಚಿ ಹಚ್ಚಿ ಹೀಟ್ ಮಾಡಿಬಿಟ್ರೆ, ಒಂದು ಸಲ ಬೆಂಕಿ ಹಾಕ್ಬಿಟ್ರೆ ಮಿನಿಮಮ್ ಎರಡು ಅವರ್ ಗಂಟ ಹೀಟಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸುತ್ತ ಕವರೆಲ್ಲ ಪ್ಯಾಕ್ ಮಾಡಿದ್ದೀನಿ. ಮತ್ತು ಈ ಡ್ರಮ್ ಹಚ್ಬಿಟ್ರೆ ಎರಡು ಅವರಿಂದ ಮೂರು ಅವರ್ ಹೀಟಿರುತ್ತೆ.
ಹ್ಮ್
ಇಲ್ಲೇನು ಕಾಯ್ಕೊಂಡು ಅವ ಕಾಯ್ಕೊಂಡಿರೋ ಅವಶ್ಯಕತೆ ಇರಲ್ಲ.
ಹ್ಮ್
ಎರಡು ಎರಡು ಅವರ್ ಮೂರು ಅವರ್ ಇರುತ್ತೆ. ತಿರ್ಗಿ ಮೂರು ಅವರ್ಗೆ ಒಂದು ಸಲ ಬಂದು ನಾಲ್ಕು ತುಂಡು ಹಾಕ್ಬಿಟ್ಟು ಹೊರ್ಟೋದ್ರೆ ಸೌದೆನ, ತಿರ್ಗಿ ಇನ್ನು ನಮ್ಮ ಮೂರು ಅವರು ಸಹ ಹಿಟ್ಟಿರುತ್ತೆ.
ಹ್ಮ್ ಹ್ಮ್ ಇದು ಬೇಸಿಗೆಯಲ್ಲೂ ಬ್ರೂಡಿಂಗ್ ಕೊಡ್ಬೇಕಾ?
ಅದಕ್ಕೆ ಕಂಪಲ್ಸರಿಯಾಗಿ ಬೇಸಿಗೆ ನೈಟ್ ಹೊತ್ತು ಹಿಟ್ಟು ಕೋಲ್ಡ್ ಆಗ್ಬಿಡ್ತದೆ. ಈಗ ಮೂವತ್ತೆರಡು ಡಿಗ್ರಿ ಮೂವತ್ತ್ನಾಲ್ಕು ಡಿಗ್ರಿ ಇರಲೇಬೇಕು ಟೆಂಪ್ರೇಚರು.
ಹ್ಮ್
ಹಾಗಾಗಿ ಆವಾಗ ಸೌದೆ ಹಾಕೋಕ್ಕೋಸ್ಕರ ಡ್ರಮ್ ಮಾಡಿರೋದು. ಒಂದು ಮೀಟ್ರ್ ಇಟ್ಕೊಂಡಿದ್ದೀವಿ, ಮೂವತ್ತೈದು ಮೂವತ್ತಾರು ಡಿಗ್ರಿ ಇಲ್ಲೈತೆ, ತೋರಿಸ್ತೈತೆ ನೋಡಿ, ಮೂವತ್ತಾರು ಡಿಗ್ರಿ ಐತೆ.
ಹ್ಮ್ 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 ಇದು ಡಿಗ್ರಿ ಇದ್ರ ಮೇಲೆ.
ಹಾಂ, ಮೂವತ್ತಾರು ಡಿಗ್ರಿ ಮೇಲೆ ಮೂವತ್ತಾರು ಡಿಗ್ರಿ ಮಿನಿಮಮ್ ಟೆಂಪ್ರೇಚರು, ಮೂವತ್ತೆರಡು ಡಿಗ್ರಿ ಮೂವತ್ತಾರು ಡಿಗ್ರಿ ತನಕ ಇರಬೇಕು.
ಹ್ಮ್
ಅದಕ್ಕೆ ಇಪ್ಪತ್ತೆಂಟು ಇಪ್ಪತ್ತಾರು ಇನ್ನೂ ಕಮ್ಮಿ ಆದರೆ ಆವಾಗ ಮಾರ್ಟಾಲಿಟಿ ಜಾಸ್ತಿ ಆಗುತ್ತೆ, ಸಾಯಿ ಜಾಸ್ತಿ ಆಗುತ್ತೆ.
ಹ್ಮ್
ಇಲ್ಲ ಫೀಲ್ಡ್ ತಿನ್ನಲ್ಲ, ಸುಮ್ಮನೆ ಒಂದು ಕಡೆ ಕುಂತ್ಕೊಂಡ್ಬಿಡ್ತದೆ.
ಹ್ಮ್
ಕುಂತ್ಕೊಳ್ದಂಗೆ ನೋಡ್ಕೋಬೇಕು ಅದನ್ನು. ಹೀಟಿಂಗಲ್ಲಿದ್ದರೆ ಕರೆಕ್ಟಾಗಿ ಅದು ಟೆಂಪ್ರೇಚರ್ ಕರೆಕ್ಟಾಗಿತ್ತು ಅಂತಂದರೆ ಏನೂ ಪ್ರಾಬ್ಲಮ್ ಇಲ್ಲ.
ಹ್ಮ್
ಕರೆಕ್ಟಾಗಿ ಫೀಲ್ಡ್ ತಿನ್ನುತ್ತೆ, ನೀರು ಕುಡಿಯುತ್ತೆ, ಆರಾಮಾಗಿರುತ್ತೆ.
ಇದು ಬ್ರೂಡಿಂಗೇ ಮೇನ್ ಇದಕ್ಕೆ.
ಇದಕ್ಕೆ ಮೇಯ್ನು ಹತ್ತು ದಿವಸ ಹೀಟಿಂಗ್ಗೆ ಬ್ರೂಡಿಂಗೆ ಮೇಯ್ನ್. ಬ್ರೂಡಿಂಗ್ ಹಾಕಲೇಬೇಕು ಹತ್ತು ದಿವಸ.